ಒಂದು ವಿಡಿಯೋನ ದಯಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ಮತ್ತೆ ಯಾರೋ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿನಲ್ಲಿ ನಲ್ಲಿ ಸೈಟ್ ಅನ್ನ ತಗೊಳ್ತಾರಲ್ಲ ಅವರು ದಯಮಾಡಿ ನೋಡಬೇಕು ನೋಡಿ ನಮ್ಮಲ್ಲಿ ಚಂದ್ರ ಚಂದಪಟ್ಟದಲ್ಲಿ ಡಿ ಆಗಿ ಟ್ರೈನಿಂಗ್ ಪೊಲೀಸ್ ಟ್ರೈನಿಂಗ್ ಸೆಂಟರ್ ನಲ್ಲಿ ಒಬ್ಬ ಅಫಿಷಿಯಲ್ ಇರ್ತಾನೆ ನಂಜುಂಡಯ್ಯ ಅಂತ ಈ ಒಂದು ವರ್ಷಗಳ ಹಿಂದೆ ನಾನು ವಿಡಿಯೋ ಮಾಡಿದ್ದೆ ನೆಲಮಂಗಲ ಶ್ರೀನಿವಾಸಪುರದಲ್ಲಿ ಒಂದು ಎಸ್ ಎಲ್ ವಿ ಡೆವಲಪರ್ಸ್ ಅಂತ ಒಂದು ಲೇವಟ್ ಅನ್ನ ಡೆವಲಪ್ಮೆಂಟ್ ಮಾಡ್ತಾರೆ ಅವರು ಆ ಲೇಔಟ್ ಅಲ್ಲಿ ನೂರಾರು ಸಮಸ್ಯೆಗಳಿದೆ ಅವರ ಪಿತಾಜಿದ ಸ್ವತ್ತುಗಳಲ್ಲಿ ಭಾಗಾಂಶದ ಸ್ವತ್ತುಗಳಲ್ಲಿ ಮಾನ್ಯ ನೆಲಮಂಗ್ಲ ಕೋರ್ಟ್ ಅಲ್ಲಿ ಮತ್ತು ಸಿಒಿ ಕೋರ್ಟ್ ಅಲ್ಲಿ ಲೋಕಾಯುಕ್ತ ಕೋರ್ಟ್ ಅಲ್ಲಿ ತುಂಬಾ ಕೇಸಸ್ ಗಳಿದ್ರು ಸಹ ಇನ್ನೊಂದಿಂಡ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಟ್ಕೊಂಡು ನಮ್ಮಲ್ಲಿ ಪಾಪ ಏನಾಗುತ್ತೆ ಇಲ್ಲಿ ಪೊಲೀಸ್ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಅಂತ ಮಾಡ್ಕೊಳ್ತಾರೆ ಹೌಸಿಂಗ್ ಕೋಆಪ್ರೇಟಿವ್ ಸೊಸೈಟಿ ನಲ್ಲಿ ಯಾರು ಇರ್ತಾರೆ ಎಲ್ಲ ಆಲ್ಮೋಸ್ಟ್ ಎಲ್ಲಾ ಪೊಲೀಸ್ ಸ್ಟೇಷನ್ ಅಲ್ಲಿ ಕೆಲಸ ಮಾಡುವಂತ ಕಾನ್ಸ್ಟೇಬಲ್ ಇನ್ಸ್ಪೆಕ್ಟರ್ ಗಳು ಎಸ್ ಐ ಎ ಸಬ್ಇನ್ಸ್ಪೆಕ್ಟರ್ ಗಳು ಈ ತರ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರ್ನ ಮೆಂಬರ್ಶಿಪ್ ಮಾಡ್ಕೋತಾರೆ ಒಂದು ಪೊಲೀಸ್ ಹೌಸಿಂಗ್ ಕೋಆಪರೇಟಿವ್ ಸೊಸೈಟಿ ಅಂದ್ರೆ ಪೊಲೀಸ್ವರೇ ಮೆಂಬರ್ಶಿಪ್ ಆಗುವಂಥದ್ದು ಜೊತೆಗೆ ಸಾರ್ವಜನಿಕರನ್ನ ಮೆಂಬರ್ ಮಾಡ್ಕೊತಾರೆ ಏನಂತ ಕಡಿಮೆ ರೇಟ್ಗೆ ನಿಮ್ಗೊಂದು ಸ್ವಲ್ಪ ಸೈಟ್ ಗಳನ್ನ ಕೊಡ್ತೀವಿ ಅಂದ್ಬಿಟ್ಟು ನಂಬಿಸುವಂತದ್ದು ಅದ್ರಲ್ಲಿ ಏನಾಗುತ್ತೆ ಇವನು ಹೌಸಿಂಗ್ ಪೊಲೀಸ್ ಹೌಸಿಂಗ್ ಕೋಆಪ್ರೇಟಿವ್ ಸೊಸೈಟಿನಲ್ಲೇ ಇದ್ದಿದ್ದಕ್ಕೆ ಸಾವಿರಾರು ಜನ ಮೆಂಬರ್ಶಿಪ್ ಆದ್ರು ಪೊಲೀಸರು ಎಲ್ಲಾ ಪೊಲೀಸ್ ಹತ್ರ ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಅನ್ನ ಕ್ರಿಯೇಟ್ ಮಾಡೋದು ಬೇನಾಮಿ ಟ್ರಾನ್ಸಾಕ್ಷನ್ ಅನ್ನ ತಗೊಳ್ಳೋದು ಅವನ ಹೆಸರಲ್ಲಿ ಇದುವರೆಗೂ ಟಿಲ್ ಡೇಟ್ ಅಲ್ಲಿ ಯಾರೋ ಅವ್ರ ಎಂ ಕೆ ಎಸ್ ಅಲ್ಲಿ ಲವಣಿ ಅವರವರ ಹೆಸರಲ್ಲಿ ಡಾಕ್ಯುಮೆಂಟ್ಸ್ ಗಳನ್ನ ಕ್ರಿಯೇಟ್ ಮಾಡೋದು ಆಮೇಲೆ ಬೇನಾಮಿ ಹೆಸರಲ್ಲಿ ಯಾರೋ ನಮ್ಮ ಕ್ಲೈಂಟ್ ಆದಂತ ಮೋಹನ್ ಕುಮಾರ್ ಹೆಸರಲ್ಲಿ ಯಾವುದೋ ರಿಯಲ್ ಎಸ್ಟೇಟ್ ದಾತ್ರಿ ಡೆವಲಪರ್ಸ್ ಅನ್ನು ಡೆವಲಪರ್ನ ಹೆಸರಲ್ಲಿ ಡಾಕ್ಯುಮೆಂಟ್ಸ್ ನ ಮತ್ತು ಸೇಲ್ ಅಗ್ರಿಮೆಂಟ್ ಗಳನ್ನ ಕ್ರಿಯೇಟ್ ಮಾಡುವಂತದ್ದು ಸೇಲ್ ಅಗ್ರಿಮೆಂಟ್ ನ ಕ್ರಿಯೇಟ್ ಮಾಡಿ ಎಲ್ಲಾ ಪೊಲೀಸ್ ಅವ್ರಿಗೂ ಸೇಲ್ ಮಾಡೋದು ಪಾಪ ಪೊಲೀಸ್ ಅವರು ಪಾಪ ಹೆಡ್ ಕಾನ್ಸ್ಟೇಬಲ್ಗಳು ಪಿ ಸಿಗಳು ಪಾಪ ಅವರು ಕಷ್ಟಾಪಿ ಸಂಪಾದನೆ ಮಾಡಿದಂತ ತಂದು ದುಡಿದು ತಂದು ಕೊಟ್ಟರೆ ಉನ್ನ ಒಂದ್ ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಇವನು ಯಾವನು ನಂಜುಂಡಯ್ಯ ದೊಡ್ಡ ಲೋಫರ್ ಅವನು ಆಮೇಲೆ ಪಾಪ ಅವನ್ನ ಅದ್ ಯಾವ ಡಿಪಾರ್ಟ್ಮೆಂಟ್ ಪಾಪ ಐಯರ್ ಅಥಾರಿಟಿಗಳು ತಗೊಂಡೋಗಿ ಟ್ರೈನಿಂಗ್ ಸೆಂಟರ್ ನಲ್ಲಿ ಹಾಕಿದ್ರು ಪಾಪ ನನಗಂತೂ ಗೊತ್ತಾಗಲ್ಲ ಈ ಲೋಫರ್ ಲಫ್ಂಗನ್ನ ತಗೊಂಡೋಗಿ ಪೊಲೀಸರಿಗೆ ಬುದ್ಧಿವಾದ ಮಾಡೋದಕ್ಕೆ ಅವ್ರನ್ನ ಟ್ರೈನಿಂಗ್ ಅನ್ನ ಮಾಡ್ಕೊಳೋದಕ್ಕೆ ಟ್ರೈನಿಂಗ್ ಸೆಂಟರ್ ಅಲ್ಲಿ ಹಾಕಿದ್ದಾರೆ ನಂಜುಂಡಯ್ಯ ಅಂತ ನೆಲಮಂಗ್ಲದಲ್ಲಿರೋದು ದಯಮಾಡಿ ಎಲ್ಲಾ ಪೊಲೀಸರು ನೋಡಿ ನಿಮ್ದು ಏನಾದ್ರು ದುಡ್ಡಿತ್ತು ಅಗ್ರಿಮೆಂಟ್ ಆಗಿ ರಿಜಿಸ್ಟ್ರೇಷನ್ ಆಗಿತ್ತು ಅಂದ್ರೆ ಈಗಾಗಲೇ ಒಂದು ಇಪ್ಪತ್ತು ಮೂವತ್ತು ಎಫ್ ಐ ಆರ್ ಗಳಿದೆ ಒಂದು ನಂಜುಂಡೆ ಮೇಲೆ ದೊಡ್ಡ ಆಲ್ಮೋಸ್ಟ್ ಜನರಲ್ ಆಗಿ ಹೇಳ್ಬೇಕು ಅಂದ್ರೆ ಮನೆ ಹಾಳು ಅವರೆಲ್ಲ ನಿಮ್ಮ ಮನೆಗಳನ್ನೆಲ್ಲ ಹಾಳು ಮಾಡಿ ಒಂದು ಹಂಡ್ರೆಡ್ ಬೈ ಹಂಡ್ರೆಡ್ ಅಲ್ಲಿ ಮನೆ ಕಟ್ಕೊಳ್ಳೋದು ಗೌರಿ ಗೌರಿಬಿತ್ನೂರಲ್ಲಿ ಚಿಕ್ಕಬಂಗ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲೋ ಸೇರಳದಲ್ಲಿ ಹೋಗಿ ಲಂಸಮ್ ದೊಡ್ಡ ದೊಡ್ಡ ಫ್ಲಾಟ್ಗಳನ್ನು ಎಕರೆ ಗಟ್ಟಲೆ ಜಾಗಗಳನ್ನ ತೊಗೊಂಡಿದ್ದಾರೆ ಇನ್ನು ನೋಡಿ ಪಾಪ ಬಂದಿರೋರಂತೂ ಮೋಸ ಹೋಗಿರೋರಂತ ಬಂದ್ರೆ ನೋಡಿ ಇವತ್ತು ಇಷ್ಟು ವರ್ಷ ಒಂದು ವರ್ಷದಿಂದನೇ ನಾನು ಒಂದು ವಿಡಿಯೋ ಮಾಡಾಕಿದ್ದೆ ಇಂತಹ ಮನೆ ಹಾಳ ನಂಜುಂಡ ಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇಟ್ಕೊಂಡು ಪೊಲೀಸ್ ಅವರಿಗೆ ಮೋಸ ಮಾಡುವಂಥದ್ದು ಸಾರ್ವಜನಿಕ ಇನ್ನ ಇಂಥವ್ರನ್ನ ನಂಬ್ಕೊಂಡು ಸಾರ್ವಜನಿಕರು ಸಾರ್ವಜನಿಕರಿಗೆ ಮೋಸ ಮಾಡುವಂಥದ್ದು ನೋಡಿ ಇವತ್ತು ನೆಲಮಂಗಲ ಸ್ಟೇಷನ್ ಅಲ್ಲಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡು ಕೂರಿಸ್ಕೊಂಡಿದ್ದಾರೆ ಈ ಹಿಂದೆ ಏನು ನಲವತ್ತೈವತ್ತು ಕೋಟಿ ಲೂಟಿ ಮಾಡಿದ್ದ ಈ ಒಂದು ಲೋಫರ್ ಅಂತ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರು ಜನಗಳು ಅದ್ರ ಮೇಲೆ ಲೋಕಾಯುಕ್ತ ರೇಡ್ ಆಗಿತ್ತು ಒಂದು ಹನ್ನೆರಡು ಕೋಟಿ ಹದಿನೈದು ಕೋಟಿ ಸೀಸನ್ ಅನ್ನ ಮಾಡಿದ್ರು ಎಲ್ಲಾ ಡಿಪಾರ್ಟ್ಮೆಂಟ್ ಮೇಲೂ ಕೇಸ್ ಇದೆ ಹಂಗುನು ಸಹ ರೀಸೆಂಟ್ ಆಗಿ ಅದೇ ಜಾಗದ ಮೇಲೆ ಅವನ ಹೆಸರಲ್ಲಿ ಟಿಲ್ ಡೇಟ್ ಯಾವ ದಾಖಲ ದಾಖಲಾತಿಗಳು ಇಲ್ಲ ಎಲ್ಲ ಬೇನಾಮಿ ಟ್ರಾನ್ಸಾಕ್ಷನ್ ಮಾಡೋದು ಅವ್ರ ಅಕೌಂಟ್ ಗೆ ಇವ್ರ ಅಕೌಂಟ್ ಕೇಳ್ಕೊಬಿಡೋದು ಇಲ್ಲ ಈ ತರ ಮಾಡ್ಕೊಂಡು ಅವ್ರದೇ ಸಿಗ್ನೇಚರ್ ಅಗ್ರಿಮೆಂಟ್ಗೂ ಅವ್ರು ಯಾರು ಹೇಳ್ತಾರು ಸಿಗ್ನೇಚರ್ ಹಾಕ್ಸುವಂಥದ್ದು ಬ್ಯಾಂಕ್ ಅಕೌಂಟ್ ಪಾಪ ಇವ್ರು ಸಿಗ್ನೇಚರ್ ಇಲ್ಲ ಅವನೇ ಫೋರ್ ಸಿಗ್ನೇಚರ್ ಹಾಕೋಕೊಳ್ಳೋದು ಅವನೇ ಟರ್ನ್ ಓವರ್ ಮಾಡ್ಕೊಳ್ಳೋದು ಈ ಎಲ್ಲಾ ಫೋರ್ ಟ್ವೆಂಟಿ ಕೇಸ್ಗಳಿದೆಯಲ್ಲ ಕರೆಕ್ಟ್ ಫೋರ್ ಟ್ವೆಂಟಿ ಚೀಟಿಂಗ್ ಕೇಸ್ ಹಾಕಿದ್ದಾರೆ ನೆಲ್ಮಂಗ್ಲಾ ಸ್ಟೇಷನ್ ಅವರು ಒತ್ತಿ ಎಳ್ಕೊ ಬಂದು ಕುಂಡಿಸ್ಕೊಂಡಿದ್ದಾರೆ ಎನ್ಕ್ವೈರಿ ಮಾಡ್ತಿದ್ದಾರೆ ದಯಮಾಡಿ ನಾನು ಮಾನ್ಯ ಪೊಲೀಸ್ ಅಧಿಕಾರಿಗಳಿಗೆ ಹೇಳುವಂತದ್ದು ಅಧಿಕಾರದಲ್ಲಿ ಅದು ಪೊಲೀಸ್ ಅಧಿಕಾರಿಯಾಗಿ ಒಂದು ಗೆಜೆಟೆಡ್ ಆಫೀಸರ್ ಆಗಿ ಸಾರ್ವಜನಿಕರಿಗೆ ಮೋಸ ಮಾಡಿಕೊಂಡು ಪೊಲೀಸ್ ಮೋಸ ಮಾಡಿಕೊಂಡು ನೂರಾರು ಕೋಟಿ ಅಕ್ರಮವಾಗಿ ಬೇನಾಮಿ ಟ್ರಾನ್ಸಾಕ್ಷನ್ ಮಾಡಿ ಮನೆಗಳನ್ನು ಹಾಳು ಮಾಡಿರೋ ಪಾಪ ಎಷ್ಟೋ ಜನ ಸಾರ್ವಜನಿಕರು ಸೈಟ್ ತಗೊಂಡಿರೋ ಗ್ರಾಹಕರಿಗೆ ಮೋಸ ಮಾಡಿದ್ದಾರೆ ಇಂಥವ್ರನ್ನಂತೂ ದಯಮಾಡಿ ಬಿಡಬೇಡಿ ಇಮ್ಮಿಡಿಯೇಟ್ ಎಫ್ಐಆರ್ ಹಾಕಿದ್ದೀರಾ ಅವ್ರನ್ನ ಕಸ್ಟಡಿಗೆ ತಗೊಂಡು ಪೊಲೀಸ್ ಕಸ್ಟಡಿಗೆ ತೊಗೊಂಡು ಏನೇನಿದೆ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ತಂದಿದ್ದೀವಿ ಏನು ಅಗಧಿಕೃತವಾಗಿ ಸೇಲ್ ರೀಡ್ ಮಾಡಿದ್ದಾರೆ ಅಗ್ರಿಮೆಂಟ್ ಗಳನ್ನ ಮಾಡಿದ್ದಾರೆ ಏನು ಬೇನಾಮಿ ಟ್ರಾನ್ಸಾಕ್ಷನ್ ಗಳನ್ನ ಮಾಡಿದ್ದಾರೆ ಎಲ್ಲಾ ಒಂದು ದಾಖಲಾತಿಗಳನ್ನ ನಾವು ತಂದ್ಕೊಡ್ತೀವಿ ಇಂಥ ಒಂದು ಪ್ರಾಪರ್ಟಿಗಳನ್ನೆಲ್ಲ ದಯ ಮಾಡಿ ಪೊಲೀಸ್ ಅಧಿಕಾರಿಗಳು ಸೀಸ್ ಮಾಡ್ಬೇಕೀಗ ಇಂಥ ಒಂದು ಯಾವುದೇ ಕಾರಣಕ್ಕೂ ಬಿಟ್ಟರೆ ಇಂಥ ನೂರು ಜನ ಪೊಲೀಸ್ ಅಧಿಕಾರಿಗಳು ನಾವು ಫ್ರಾಡ್ ಮಾಡ್ಬೋದು ನಾವು ದುಡ್ಡು ಮಾಡ್ಕೋಬೋದು ನಾವು ಹೆಂಗ್ ಬೇಕಾದ್ರು ಇದು ಮಾಡ್ಕೋಬೋದು ಅಂತ ಮನಪರಿವರ್ತನೆ ಆಗ್ಬಿಡ್ತಾರೆ ಇಂಥ ಒಬ್ಬನಿಗೆ ನಾವು ಬುದ್ಧಿ ಕಲ್ಸರ್ ಅದು ಇವತ್ತು ಯಲ್ಮಂಗ್ಲಾ ಸ್ಟೇಷನ್ ಇನ್ಸ್ಪೆಕ್ಟರ್ಗೆ ನಾನು ಮನವಿ ಮಾಡ್ಕೊಳ್ಳೋದಂತದ್ದು ಇಮಿಡಿಯೇಟ್ ಪೊಲೀಸ್ ಕಸ್ಟಡಿಗೆ ತಗೊಂಡು ಎಂಟೈರ್ ಎಲ್ಲ ದಾಖಮಾ ದಾಖಲಾತಿಗಳನ್ನ ಕಲೆ ಹಾಕಿ ಇಮ್ಮಿಡಿಯೇಟ್ ಪೊಲೀಸ್ ಕಸ್ಟಡಿಗೆ ತಗೊಂಡು ಅವ್ರ ಪ್ರಾಪರ್ಟಿಗಳು ಏನಿದೆ ಎಲ್ಲ ಒಂದು ಸೈ ಮಾಡಿ ಸೀಸ್ ಮಾಡಿ ಗ್ರಾಹಕರಿಗೆ ಅವರು ನೊಂದಂತ ಗ್ರಾಹಕರು ಏನಿದ್ದಾರೆ ಎಷ್ಟು ಜನ ಸೈಟ್ ತಗೊಂಡಿದ್ದಾರೆ ಎಷ್ಟು ಜನ ಅದ ಅಮೌಂಟನ್ನು ಕಿತ್ಕೊಂಡು ಇನ್ನೂ ಡೇಟ್ ಕೊಟ್ಟಿಲ್ಲ ಎಷ್ಟೋ ಜನ ಹತ್ರ ಅಗ್ರಿಮೆಂಟ್ ಹಾಕೊಂಡಿದ್ದಾರೆ ಸೇಲ್ ಇರ್ಗಳನ್ನು ಹಾಕ್ಕೊಂಡಿದ್ದಾರೆ ಸೈಟು ಇಲ್ಲ ದುಡ್ಡು ಇಲ್ಲ ಈಗ ಪಾಪ ಪೊಲೀಸರು ಅದೇನು ಕೆಲಸ ಮಾಡ್ತಿದ್ರು ನಿಮ್ಗೆ ಅದೇನು ಭಗವಂತ ನಾಲೇಜ್ ಕೊಟ್ಟಿದ್ರು ಅನ್ ಗೊತ್ತಿಲ್ಲ ಇಮ್ಮಿಡಿಯೇಟ್ ನೀವೆಲ್ಲ ಎಲ್ಲೆಲ್ಲಿ ಇರ್ತೀರ ಅಲ್ಲಲ್ಲಿ ಸ್ಟೇಷನಲ್ಲಿ ಎಫ್ಐಆರ್ಗಳನ್ನು ಹಾಕಿಸಿ ನೀವೇನು ಅವನು ನಂಜುಂಡಯ್ಯ ಅನ್ನೋ ಒಬ್ಬ ಪೊಲೀಸ್ ಡೆವಲಪರ್ ಪೊಲೀಸ್ ರಿಯಲ್ ಎಸ್ಟೇಟ್ ಮಾಡೋದವನು ಪೊಲೀಸ್ ಕೆಲಸಲ್ಲಿ ಇಟ್ಕೊಂಡು ರಿಯಲ್ ಎಸ್ಟೇಟ್ ಮಾಡ್ತಾರಲ್ಲ ಇಂಥವ್ರಿಗೆ ಮನೆಗೆ ಹೋಗಿ ಅವ್ರಿಗೆ ಬೂಟಲ್ಲಿ ಹೊರದು ನಿಮ್ಗೆ ದುಡ್ಡು ಏನು ಕೊಟ್ಟಿದ್ರ ದುಡ್ಡನ್ನು ವಾಪಸ್ ಇಸ್ಕೊಂಡು ದಯಮಾಡಿ ನೀವು ಕಾನೂನಿನ ಮೂಲಕ ಹೋರಾಟ ಮಾಡಬೇಕು ಅಂತ ಕೇಳ್ಕೊಳ್ತೀನಿ